ಹಾಯ್ ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಮಧ್ಯ ಕರ್ನಾಟಕದ ರೇಸಿಪಿ ತೋರಿಸ್ತಾ ಇದ್ದೀನಿ ನಾನಿವತ್ತು. ಇದು ನಮ್ಮ ಕಡೆ ಉದ್ಕದ ಸಾರು ಅಂತಾರೆ. ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಇದು ವಾರಕ್ಕೊಮ್ಮೆರ ನಮ್ಮ ಕಡೆ ಮಾಡೇ ಮಾಡ್ತಾರೆ. ಇಲ್ಲಿ ನಾನು ಬದನೆಕಾಯಿ, ಹಸಿಮೆಣ್ಸಿಕಾಯಿ ಉಪ್ಪು ಹಾಕಿ ತೊಳ್ಕೊತಿದ್ದೀನಿ. ಈ ಥರ ಉಪ್ಪಾಕಿ ತೊಳ್ಕೊಬೇಕು ತರಕಾರಿಗೆ. ನೋಡಿ, ಇಲ್ಲಿ ನಾನು ಒಲೆ ಮೇಲೆ ಎರಡು ಬದನೆಕಾಯಿ ಸುಡೋಕಿಟ್ಟಿದ್ದೀನಿ. ಈ ಥರ ಗ್ಯಾಸ್ ಮೇಲೆ ಸುಟ್ಕೋಬೇಕು, ಚೆನ್ನಾಗೇ ಬೇಯ್ತವೆ. ನೋಡಿ, ಆಗಿದ್ದಾವೆ ಇವು. ತಗೊಳ್ಳೋಣ, ಸಾಕು. ಈಗ ಹಸಿಮೆಣ್ಸಿಕಾಯಿ ಸ್ವಲ್ಪ ಹುರ್ಕೊಳ್ಳೋಣ. ಇವು ಖಾರ ಕಡಿಮೆ ಇದ್ದಾವೆ, ಹಾಗಾಗಿ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಭಾಳ ಸಪ್ಪೆ ಇದ್ದಾವೆ ಮೆಣ್ಸಿನ್ಕಾಯಿ ಇವು, ಖಾರ ಇಲ್ಲ. ನೋಡಿ, ಎರಡು ಸ್ಪೂನು ಆಯಿಲ್ ಹಾಕ್ಕೊಂತಿದ್ದೀನಿ. ಆಗಿದ್ದಾವೆ ಇವು, ಸಾಕು, ತಗೊಳ್ಳೋಣ. ಇಷ್ಟಾದರೆ ಸಾಕು. ಈಗ ಒಂದು ಲೋಟ ಬೇಳೆ ತಗೊಂಡಿನಿ, ತೊಗರಿಬೇಳೆ. ಇದನ್ನು ಎರಡು ಟೈಮು ಕ್ಲೀನಾಗೆ ತೊಳ್ಕೊಳ್ಳೋಣ. ನಾನು ಇಲ್ಲಿ ಎರಡು ಟೈಮು ಬೇಳೆನ ತೊಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೀರು ಒಲೆ ಮೇಲೆ ನೀರಿಟ್ಟಿದ್ದೆ, ಅದು ಮಳ್ತಾ ಇದೆ. ಈಗ ಹಾಕೋಣ. ಈಗ ಈ ಥರ ಮಳ್ಬೇಕಾರೆ ಹಾಕ್ಬೇಕು ಬೇಳೆನ, ಹಾಗಾದರೆ ಚೆನ್ನಾಗೇ ಬೇಯ್ತವೆ. ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋಣ, ಒಂದು ಎರಡು ಸ್ಪೂನು ಆಯಿಲ್ ಬಿಟ್ಟೆ. ಈಗ ಒಂದು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಡೋಣ. ನೋಡಿ, ಈಗ ಬೆಂದಿದ್ದಾವೆ, ಸಾಕು ಇಷ್ಟು ಬೆಂದರೆ. ಈಗ ನಾನು ಸಬ್ಬಾಕ್ಸೆ ಸೊಪ್ಪು, ಮೆಂತ್ಯ ಸೊಪ್ಪು ಕಟ್ ಮಾಡಿದ್ದೆ, ತೊಳೆದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನೀವು ಇದ್ರ ಜೊತೆ ಇನ್ನೂ ಬೇರೆ ಸೊಪ್ಪನ್ನು ಆ್ಯಡ್ ಮಾಡ್ಬೋದು. ತಿರುಗ್ಸಲೆ ಸೊಪ್ಪು ಅಂತಾರಲ್ಲ, ಅದೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಸೊಪ್ಪು ಬೆಂದಿದೆ, ಸಾಕು. ಈಗ ಇದನ್ನು ಕಟ್ಟು ತಕ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕಟ್ಟೆಲ್ಲ ತಕ್ಕಂತಿದ್ದೀನಿ. ಈ ಥರ ಬಸ್ಕೊಂಡು ಕಟ್ಟು ತಕ್ಕೋಬೇಕು, ನಿಧಾನಕ್ಕೆ ಬಸ್ಕೋಬೇಕು, ಇಲ್ಲಾಂದರೆ ಕೈ ಮೇಲೆ ಬೀಳುತ್ತೆ. ನೋಡಿ, ಎಷ್ಟೊಂದು ಕಟ್ಟು ಬಂದಿದೆ.
ನೋಡಿ, ಈಗ ಕಾಳು ಇದು ಸೊಪ್ಪನ್ನ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ನಾನು ನಾಲ್ಕರಿಂದ ಐದು ಸ್ಪೂನು ಆಯಿಲ್ ಬಿಟ್ಟಿದ್ದೀನಿ ಬಾಣಲೆಯಲ್ಲಿ. ಈಗ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಸಾಸಿವೆ ಹಾಕ್ಕೊಂಡೆ. ಒಂದು ಎಂಟತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಸ್ವಲ್ಪ ಕರಿಬೇವು ಸೇರಿಸ್ಕೊಂಡೆ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಈಗ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಐದಾರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಒಂದು ಸ್ಪೂನು ಉಪ್ಪು ಹಾಕೋಣ, ಒಂದು ಸ್ವಲ್ಪ ಹಳದಿ ಸೇರ್ಸೋಣ, ಅರಿಶಿನ. ಈಗ ಸ್ವಲ್ಪ ಕೈ ಆಡೋಣ ಇದನ್ನ. ಈಗ ನಾವು ಸೊಪ್ಪು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆ ಸೊಪ್ಪು, ಅದನ್ನು ಇದಕ್ಕೆ ಸೇರ್ಸೋಣ. ನೋಡಿ, ಇಲ್ಲಿ ನಾನು ಬೇಳೆ ಸೊಪ್ಪು ಇದಕ್ಕೆ ಒಗ್ಗರಣೆಗೆ ಸೇರಿಸ್ಕೊಂಡೆ. ಇಲ್ಲಿ ಸ್ಟೌ ಆಫ್ ಮಾಡಿದ್ದೀನಿ ನಾನು, ಇದನ್ನೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ಹಸಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಇನ್ನು ಕ್ಲೀನಾಗೆ ಒಂದ್ಸಲ ಎಲ್ಲ ಕಲಸಿ ಮುಚ್ಚಿಟ್ರೆ ಆಯ್ತಿದು ಸೊಪ್ಪು. ಈಗ ಉದ್ಕ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ನೆಲ್ಲ, ಅದನ್ನು ಹಾಕ್ಕೊಂಡೆ. ಇಲ್ಲಿ ಒಂದು ಎರಡು ಮೂರು ಬೆಳಗಡ್ಡೆ ನಾನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇಲ್ಲಿ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಂಡೆ. ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಕೊಂಡೆ. ನಾವು ಬೇಳೆಗೆ ಆಗಲೇ ಸೊಪ್ಪು ಹಾಕಿದಾಗ ಉಪ್ಪು ಸೇರಿಸಿದ್ವಲ್ಲ, ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ಉಪ್ಪು, ನೋಡ್ಕೊಂಡು ಹಾಕ್ಕೊಂಡ್ರಾತಂತ. ಇಲ್ಲಿ ನೋಡಿ, ಸ್ವಲ್ಪ ಬೇಳೆನ ಬೇಯಿಸಿಟ್ಕೊಂಡಿದ್ವಲ್ಲ, ಆ ಬೇಳೆನ ಸ್ವಲ್ಪ ಸೇರಿಸ್ಕೊಂಡೆ. ಈಗ ಬದನೆಕಾಯಿ, ಬದನೆಕಾಯಲ್ಲಿ ಹುಳು ಇರುತ್ತೆ ನೋಡಿ, ಸೋಸಿ ತಗೋಬೇಕು. ಇದನ್ನ ಬದನೆಕಾಯಿ ಹಾಕಿ ನಾನು ಕುಟ್ಕೊತಿದ್ದೀನಿ. ನೋಡಿ, ಇದಾಗಿದೆ. ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ ನಾವು ಅಷ್ಟನ್ನು. ಈ ಥರ ಸಣ್ಣಕ್ಕೆ ಕುಟ್ಕೋಬೇಕು. ನಾನು ಅಷ್ಟನ್ನು ಪ್ಲೇಟಿಗೆ ತಕ್ಕೊಂಡೆ. ಈಗ ನೋಡಿ, ನಾನು ಉದ್ಕದ ಸಾರಿಗೆ ಹಾಕ್ತಾಯಿದ್ದೀನಿ. ಉದ್ಕ ಅಂತೀವಿ ನಾವು ಇದನ್ನು, ಉದ್ಕಕ್ಕೆ ಹಾಕ್ತಾಯಿದ್ದೀವಿ. ಇದನ್ನು ರೊಟ್ಟಿ ಚಪಾತಿ ಜೊತೆಗೂ ತಿನ್ಬೋದು. ಈ ಥರ ಕುಟ್ಟಿಟ್ಕೊಂಡಿರ್ತೀವಲ್ಲ, ಇದನ್ನು ರೊಟ್ಟಿ ಚಪಾತಿ ಜೊತೆಗೂ ತುಂಬ ಟೇಸ್ಟ್ ಇರುತ್ತೆ ತಿನ್ನೋಕ್ಕೆ. ನಾನು ಹಾಗಾಗಿ ಸ್ವಲ್ಪ ಉಳಿಸ್ತಾ ಇದ್ದೀನಿ, ಸಾಕು ಆಗಿದೆ. ಇದಕ್ಕೆ ಭಾಳ ಗಟ್ಟಿಗಾಗುತ್ತೆ ಜಾಸ್ತಿ ಹಾಕಿದರೆ, ಸಾಕು. ಈಗ ಇದಕ್ಕೆ ಎರಡು ಸ್ಪೂನು ಕುರ್ಸಾನಿ ಪುಡಿ ಅಂತಾರಲ್ಲ, ಅದನ್ನು ಸೇರಿಸ್ತೀನಿ.
ನೋಡಿ, ಎರಡು ಸ್ಪೂನು ಕುರ್ಸಾನಿ ಪುಡಿ ಅಂತಾರಲ್ಲ, ಗುರಾಳ್ ಪುಡಿ ಅಂತಾರೆ ಕೆಲವರು, ಕುರ್ಸಾನಿ ಪುಡಿ ಅಂತಾರೆ. ಇದಂತೂ ಈಗ ತುಂಬ ಅಪರೂಪ ಆಗಿದೆ ಬೆಳೆಯೋದು. ಈಗ ಭಾಳ ಕಡಿಮೆ ಇದು ಬೆಳೆಯೋದು, ಹಾಗಾಗಿ ರೇಟ್ ಆಗಿದೆ ಅದು ಕುರ್ಸಾನಿ ಕಾಳು. ಇಲ್ಲಿ ನೋಡಿ, ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನಾನು ಒಂದು. ಕಿರಿಧಾನ್ಯ ಬೆಳೆಯೋರು ಕಡಿಮೆ ಆಗಿದ್ದಾರೆ, ಹಾಗಾಗಿ ಎಲ್ಲ ಕಿರಿಧಾನ್ಯ ರೇಟ್ ಆಗ್ತಾ ಇದ್ದಾವೆ.
ಆಯ್ತು ನೋಡಿ ಉದ್ಕದ ಸಾರು. ನಾನು ಮುದ್ದೆನ ಮೊದಲೇ ಮಾಡಿಟ್ಕೊಂಡಿದ್ದೆ. ಮುದ್ದೆ ಮಾಡೋದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ವಿಡಿಯೋ ಲಾಂಗ್ ಆಗುತ್ತೆ, ಹಾಗಾಗಿ ನಾನು ತೋರಿಸಿಲ್ಲ.
ಮಂಡ್ಯ ಕಡೆಗೆ ಇದಕ್ಕೆ ಬಸ್ಸಾರು ಮುದ್ದೆ ಅಂತಾರೆ, ನಮ್ಮ ಕಡೆಗೆ ಉದ್ಕದ ಸಾರು ಮುದ್ದೆ ಅಂತಾರೆ. ನೋಡಿ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋಂಥ ವಿಡಿಯೋ ನಿಮಗೆ ಫಸ್ಟ್ ಬರ್ತವೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.